ಹಲೋ ಫ್ರೆಂಡ್ಸ್, ಮೋಸ ಹೋಗೋರು ಇರೋ ಗಂಟ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ನಾನೇ ಉದಾಹರಣೆ. ನನಗೂ ಕೂಡ ಮೋಸ ಆಗಿದೆ. ಎಲ್ಲರಿಗೂ ಗೊತ್ತಿರುವಂತೆ mini phone A T M ಮಾಡಿಸ್ತೀವಿ ಅಂತ ಹೇಳಿ ಮೋಸ ಮಾಡೋರು ತುಂಬ ಜಾಸ್ತಿ ಜನ ಆಗ್ತಿದ್ದಾರೆ. ಅದರಲ್ಲಿ ನನಗಾದ ಮೋಸ ಹೇಗೆ ಏನು ಅಂತ ನಾನು ವಿವರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು ವಿಟೆಕ್ ಕಂಪನಿ ಅಂತ ಹೇಳಿ ಕ್ವಿಕ್ ಪೇ ಅಂತ ಆ್ಯಡ್ ಕೊಟ್ಟಿರ್ತಾರೆ. ನಾನು ಮೂರುವರೆ ಸಾವಿರ ರೂಪಾಯಿ ಮೋಸ ಆಗಿದೆ, ಹೆಂಗೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾನು ಇನ್ಸ್ಟಾಗ್ರಾಮ್ನಲ್ಲಿ ಆ್ಯಡ್ ಕೊಟ್ಟಿರ್ತಾರೆ, ಬೇಕಾದವ್ರು ಅಪ್ಲೈ ಮಾಡಿ ಅಂತ ಹೇಳಿರ್ತಾರೆ. ಅದರಂತೆ ನಾನು ಕೂಡ ಅಪ್ಲೈ ಮಾಡ್ತೀನಿ. ಅದಾದ ಒಂದು ದಿನದ ನಂತರ ಕಾಲ್ ಬರುತ್ತೆ, ಮೇಡಮ್ ನಾವು I D ಮಾಡಿಕೊಡ್ತೀವಿ ಅಂತ ಹೇಳಿ. ಈ ತ ಇದರಿಂದ ತುಂಬ ಬೆನಿಫಿಟ್ಸ್ ಇದೆ, ತುಂಬ ಹೆಲ್ಪ್ ಆಗುತ್ತೆ, ಈ ಥರ ಕಮಿಷನ್ ಮತ್ತು ಈ ಥರ ಕಮಿಷನ್ ಅಂತ ಹೇಳ್ತಾರೆ. ಅದರಂತೆ ನಾನು ಕ್ಲಿಪ್ಪೇ ಆ್ಯಪ್ ಓಪನ್ ಮಾಡಿ ಅಂತ ಹೇಳ್ತಾರೆ. ಅದರಂತೆ ಓಪನ್ ಮಾಡ್ತೀನಿ, I D ಕೊಡ್ತಾರೆ. ಅದಾದ ನಂತರ ಟ್ರಾನ್ಸಾಕ್ಷನ್ ಅವರು ನಿಮಗೆ ಕಾಲ್ ಮಾಡಿ ವಿವರಿಸ್ತಾರೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅದರಂತೆ ಅವರು ಕೂಡ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಮೇಡಮ್ ಫಸ್ಟ್ ಟ್ರಾನ್ಸಾಕ್ಷನ್ಗೆ ಟೂ ತೌಸಂಡ್ ಹಾಕಿ, ಅದಾದ ನಂತರ ನಿಮ್ಮ ಅಕೌಂಟ್ಗೆ ಟೂ ತೌಸಂಡ್ ನೈನ್ ಹಂಡ್ರೆಡ್ ರೂಪಾಯಿ ಅಂದರೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ನಿಮ್ಮ ಖಾತೆಗೆ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಅದು ಯಾವುದು ಖಾತೆಗೆ ಬರೋದಿಲ್ಲ. ಇನ್ಸ್ಟೆಂಟ್ ವಾಲೆಟ್ ಮತ್ತು ಲೋನ್ ವಾಲೆಟ್ ಅಂತ ಹೇಳಿ ಅಲ್ಲಿಗೆ ಹೋಗಿರುತ್ತೆ. ಅದನ್ನ ನಾನು ಕೇಳಿದಾಗ, ಮೇಡಮ್ ಅದು ಇನ್ಸ್ಟೆಂಟ್ ವಾಲೆಟ್ ಲೋನ್ ವಾಲೆಟ್ ನಿಮಗೆ ಹೆಲ್ಪ್ ಆಗುತ್ತೆ ಮೇಡಮ್, ಮುಂದೆ ನೀವು ಇದಾಗುತ್ತೆ ಅಂತ ಹೇಳ್ತಾರೆ. ಓಕೆ ಅಂದ್ಬಿಟ್ಟು ಅದಾದಮೇಲೆ ಇದನ್ನ ಅಕೌಂಟ್ ಆ್ಯಕ್ಟಿವೇಟ್ ಮತ್ತು ಅವರೇ ಕಾಲ್ ಮಾಡ್ತಾರೆ ಇನ್ನೊಬ್ಬರು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅದಾದ ನಂತರ ಮತ್ತೊಬ್ಬರು ಕಾಲ್ ಮಾಡ್ತಾರೆ, ಮೇಡಮ್ ಇದು ಫಸ್ಟ್ ಇದಾಗಿರೋದ್ರಿಂದ ನಾವು ಈ ಥರ ಹೇಳ್ಕೊಡ್ತೀವಿ, ನೀವು ಸಾವಿರ ರೂಪಾಯಿ ರಿಜಿಸ್ಟ್ರೇಷನ್ ಫೀಸ್ ಅಂತ ಮತ್ತೊಮ್ಮೆ ಪೇ ಮಾಡಿ ಅಂತ ಹೇಳ್ತಾರೆ. ನಾನು ಅದಾದಮೇಲೆ ನಾನು ಅವ್ರಿಗೆ ಹೇಳ್ತೀನಿ, ಈ ಥರ ಮೋಸ ಆಗ್ತಿದೆ, ಈ ಥರ ಬರ್ತಿದೆ ಅಕೌಂಟ್ಗಳು ಅಂತ ಹೇಳಿದ್ಮೇಲೆ ಟು ತೌಸಂಡ್ ನೈನ್ ಹಂಡ್ರೆಡ್ ನಿಮ್ಮ ಖಾತೆಗೆ ನೀವು ಎಷ್ಟು ಇದಾಗಿ ಇದು ಮಾಡಿರ್ತೀರ three thousand nine hundred rupees ನಿಮ್ಮ ಅಕೌಂಟಿಗೆ ರಿಫಂಡ್ ಆಗುತ್ತೆ ಮೇಡಮ್, ಪ್ಲೀಸ್ ಅದನ್ನ ಪೇ ಮಾಡಿ ಅಂತ ಹೇಳಿ ಹೇಳ್ತಾರೆ. ನಾನು ಓಕೆ ತೌಸಂಡ್ ನೈನ್ ಹಂಡ್ರೆಡ್ ಬರುತ್ತಲ್ಲ, ನನ್ನ ಅಮೌಂಟ್ ವಾಪಸ್ ರಿಟರ್ನ್ ಬರುತ್ತೆ ಅನ್ನೋ ನಂಬಿಕೆ ಮೇಲೆ ಓಕೆ ಮೇಡಮ್ ಅಂತ ಹೇಳಿಬಿಟ್ಟು ನಾನು ಒಂದು ಸಾವಿರ ಪೇ ಮಾಡ್ತೀನಿ. ಅದಾದ ಮೇಲೆ ಅವರು ಯಾ ರಿಪ್ಲೈ ಕೇಳ್ತೀನಿ, ಮೇಡಮ್ ಎಲ್ಲಿ ನನ್ನ ಅಮೌಂಟ್ ಬಂದಿಲ್ವಲ್ಲ ಅಂತ ಕೇಳಿದ್ದಕ್ಕೆ ಮೇಡಮ್ ಟ್ವೆಂಟಿ ಫೋರ್ ಅವರ್ಸ್ ಆಗಲಿ ಅಂತ ಹೇಳ್ತಾರೆ. ಟ್ವೆಂಟಿ ಫೋರ್ ಅವರ್ಸ್ ಆಗಲಿ ಅಂತ ಹೇಳಿದ್ಮೇಲೆ ಎಲ್ಲಿಂದ ದುಡ್ಡು ಬರುತ್ತೆ? ಆಮೇಲೆ ತಿರ್ಗಾ ಮಾರ್ನಿಂಗೆ ಕಾಲ್ ಮಾಡಿ, ಮೇಡಮ್ ನಿಮ್ಮ ಹತ್ರ ಯಾವ್ದು ಇದಿದೆ, I mean biometric ಇದೆ, ಅದು ಯೂಸ್ ಮಾಡಿ, ಅದರಿಂದ ನಾವು ಯಾವ ರೀತಿ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಇಲ್ಲೇ ಮೂರುವರೆ ಸಾವಿರ ಅಮೌಂಟ್ ಮೋಸ ಆಗಿದೆ, ಇನ್ನು ಅದರಲ್ಲಿ ಎತ್ಕೊಳ್ಳೋದಿಲ್ಲ ಅಂತ ಯಾವ ಗ್ಯಾರಂಟಿ? ಆ್ಯಂಡ್ ಈ ಕಂಪ್ನಿ ತುಂಬ ಫ್ರಾಡ್ ಅಂದರೆ ಫ್ರಾಡ್ ಕಂಪ್ನಿ. ನಾನೊಬ್ಳಿಗೆ ಮೋಸ ಅಲ್ಲ, ಇದೇ ಥರ ತುಂಬ ಜನ ಮೋಸ ಹೋಗಿರೋರು ಇದ್ದಾರೆ ಅಂತ ನಾನು ಯೂಟ್ಯೂಬ್ ಮತ್ತು ಇದರಲ್ಲಿ ಹುಡುಕ್ದಾಗಲೇ ಗೊತ್ತಾಗಿದ್ದು. ಆ ಕಂಪನಿಯ ಹ್ಯಾಡ್ ಕೆಳಗಡೆ ಹುಡುಕ್ದಾಗ ಗೊತ್ತಾಗಿದ್ದು ತುಂಬ ಜನ ಇದರಲ್ಲಿ ಮೋಸ ಹೋಗಿದ್ದಾರೆ ಅಂತ. ದಯವಿಟ್ಟು ಯಾರೂ ಅಮೌಂಟ್ ಕಳ್ಕೊಬೇಡಿ, ಅಷ್ಟೇ ನನ್ನ ರಿಕ್ವೆಸ್ಟ್. ಆ್ಯಂಡ್ ನನಗೆ ಮೋಸ ಮಾಡಿರೋ I D, screenshot ಇವು ಪ್ರತಿಯೊಂದು ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನೋಡಿ, ದಯವಿಟ್ಟು ಯಾರೂ ಮೋಸ ಹೋಗಬೇಡಿ ಈ ರೀತಿ. ಆ್ಯಂಡ್ ನಿಮಗೆ biometric mini A T M ಅಂದರೆ ಫೋನ್ನ mini A T M convert ಮಾಡ್ಕೋಬೇಕು ಅಂತ ಇದ್ದರೆ ದಯವಿಟ್ಟು ನಿಮ್ಮ ಬ್ಯಾಂಕ್ ಅಥವಾ ಎಲ್ಲಿಗಾದರೂ ಹೋಗಿ ಮಾಡಿಸ್ಕೊಳ್ಳೋದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಆ್ಯಡ್ ನೋಡಿ ಈ ಥರ ಮಾಡಿಸ್ಕೊಳ್ಳೋಕೆ ಹೋಗಲೇಬೇಡಿ.